enantheeri?
ರಂಗೋಲಿ ಇಡ್ತೀವಲ್ವ, ಹಬ್ಬ ಅಂದಿದ ತಕ್ಷಣ ನಾವು ಹೆಣ್ಣು ಮಕ್ಕಳಿಗೆ, ನಮ್ಮ ಗಂಡು ಮಕ್ಕಳಿಗೆಲ್ಲ ನಾವು ಅದು ಇದು ಅಂತ ಹೇಳಿದ್ರೆ, ಹೆಣ್ಣು ಮಕ್ಕಳಿಗೆ ರಂಗೋಲಿ ಹಬ್ಬ ಅಂದಿದ ತಕ್ಷಣ ಏನವರಿಗೆ ರಂಗೋಲಿ, ಹೌದು ಅಲ್ವಾ? ರಂಗೋಲಿ ಅಂತ ಹೇಳಿದ್ರೆ ಅದೇನದು? ರಂಗೋಲಿ ಅಂತ ಹೇಳಿದ್ರೆ ಅದು ರಂಗ ನೀ ಒಲಿ ಅಂತ. ಅಂದ್ರೆ ರಂಗ ಅಂತ ಹೇಳಿದ್ರೆ ಬರೀ ವಿಷ್ಣು ಅಂತಲ್ಲ, ಭಗವಂತನಿಗೆ ರಂಗ ಅಂತ ಹೇಳ್ತೀವಿ. ಭಗವಂತನ ಒಲಿಸ್ಕೊಳ್ಳೋ ಒಂದು ಪರಿ ಇದೆಯಲ್ಲ ಅದು. ಮತ್ತೆ ನಮ್ಮನೇಲಿ ಅಂತ ಹೇಳಿದ್ರೆ ನಮ್ಮಲ್ಲಿರೋ ಅಂತ ಕ್ರಿಯಾಶೀಲತೆ ಅಂದರೆ ಕ್ರಿಯೇಟಿವಿಟಿನ ತೋರಿಸ್ಕೊಳ್ಳೋದು ಒಂದು ಭಾಗ ಅದು ರಂಗೋಲಿ. ಅಂದರೆ ನಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳುಗಳದ್ದು ಎಷ್ಟು ಚೆನ್ನಾಗಿ ಅವ್ರ ಕ್ರಿಯಾಶೀಲತೆ ಅಂದರೆ, ನೀವು ಹಬ್ಬದ ದಿವಸ ಗಮನಿಸಿ, ಇಡೀ ಒಂದು ರಸ್ತೆಯಲ್ಲಿ ಹೋಗಿ ಎಲ್ಲ ರಸ್ತೆ ಮನೇಲಿ ಒಂದೇ ರೀತಿ ರಂಗೋಲಿಗಳಿರುತ್ತಾ? ಎಲ್ಲ ರೀತಿ ಒಂದೇ ರಂಗೋಲಿಗಳಿರುತ್ತಾ? ಏನಿರುತ್ತೆ? ಯಾರು ಚಿಕ್ಕದಾಕಿದ್ರೆ ಅವ್ರು ಚಿಕ್ಕದಾಕಿದ್ರೆ ಎಂಟರಿಂದ ಹತ್ತು ಹಾಕಿದ್ರೆ, ಹತ್ತರಿಂದ ಹನ್ನೆರಡು ಹಾಕಿದ್ರೆ, ಹತ್ತರಿಂದ ಹನ್ನೆರಡು ಚಿಕ್ಕಗಳು ಹಾಕಿದ್ರೆ ಅವ್ರು ಹದಿನೆಂಟರಿಂದ ಇಪ್ಪತ್ತು ಹಾಕಿರ್ತಾರೆ. ಕೆಲವರಂತೂ ದೊಡ್ಡದಾಗಿ ಇಡೀ ರಸ್ತೆ ಪೂರ್ತಿ ರಂಗೋಲಿ ಹಾಕಿರ್ತಾರೆ. ಆ ರಂಗೋಲಿ ಹಾಕಿದಾಗ ನೀವು ಅದ್ರ ಮೇಲೆ ತುಳಿಯಕ್ಕೆ ಮನ್ಸು ಬರುತ್ತಾ? ಬರಲ್ಲ ಅಲ್ವಾ? ಅಯ್ಯೋ, ಆ ರಂಗೋಲಿ ಅದು ನೋಡಿದ ತಕ್ಷಣ ನಾವು ಖುಷಿ ಪಡ್ತೀವಿ, ಹೌದು ಅಲ್ವಾ? ಆ ರಂಗೋಲಿ ಹಾಕೋ ಹಿಂದೇನು ಎಷ್ಟು ಚೆನ್ನಾಗಿರೋ ಒಂದು ಒಂದು ಸಂಸ್ಕೃತಿ ಮತ್ತು ಒಂದು ಸಂಸ್ಕಾರ ಮತ್ತು ಒಂದು ಇಟ್ಟಿದ್ರು ಅಂತ ಹೇಳೋದಕ್ಕೆ, ಹಿಂದಿನ ಕಾಲದಲ್ಲಿ ರಂಗೋಲಿ ಅಂತ ಹೇಳಿದ್ರೆ ಗೋಮಯದಿಂದ ಎಲ್ಲಾನು ಮಾಡಿ, ಅಂದ್ರೆ ಸಗಣಿಯಿಂದ ಸಾರಿಸಿದ ಮೇಲೆ ರಂಗೋಲಿ, ಇವಾಗಿನ ರಂಗೋಲಿ ಪುಡಿ ಸಿಗುತ್ತಲ್ಲ, ಕಲ್ಲಿನ ಪುಡಿ, ಬೆಣಚು ಕಲ್ಲಿನ ಪುಡಿಯಲ್ಲಿ ಇಡ್ತಿರ್ಲಿಲ್ಲ. ಅವತ್ತು ರಂಗೋಲಿ ಇಡ್ತಾ ಇದ್ದಿದ್ದು ಯಾವ್ದ್ರಿಂದ? ಅಕ್ಕಿ ಹಿಟ್ಟಿಂದ ಇಡ್ತಾ ಇದ್ರು. ಯಾಕೆ ಅಕ್ಕಿ ಹಿಟ್ಟಿಂದ ಇಡ್ತಾ ಇದ್ರು, ರಂಗೋಲಿನ ಇಡ್ತಾ ಇದ್ರು ಅಂತ ಹೇಳಿದ್ರೆ, ನಾವು ಏನಾದ್ರು ಕ್ರಿಮಿಕೀಟಗಳು ಇದೆಯಲ್ಲ ನಮ್ಮ ಮನೆಯೊಳಗೆ ಹೊರಗೆ ಬರಬಾರ್ದು, ಆ ರಂಗೋಲಿ ಹಿಟ್ಟು ಸಿಕ್ಕಿಬಿಟ್ರೆ ಅಲ್ಲೇ ಕ್ರಿಮಿಕೀಟಗಳು ತಿಳ್ಕೊಂಡು ಅಲ್ಲೇ ತಿನ್ಕೊಂಡು ಉಳ್ ಉಳ್ಕೊಂಡ್ಬಿಡ್ಬೇಕು ಅನ್ನೋದು ಒಂದಾದರೆ, ಇದೇ ರೀತಿ ನಾನು ಇನ್ನೊಂದು ಯಾವುದೋ ಒಂದು ಕಡೆ ಹೇಳಿದಾಗ ಅಲ್ಲಿ ಒಬ್ಬರು ಹೆಂಗಸಿದ್ರು, ಅವ್ರು ಇನ್ನೊಂದು ಚೆನ್ನಾಗಿ ಹೇಳಿದ್ರು, ಅಪ್ಪ ಅದು ಬರೀ ಅಷ್ಟೇ ಅಲ್ಲ ಕಣೋ, ಇನ್ನೊಂದಿದೆ ಅಂತ ಒಂದು ತುಂಬ ಚೆನ್ನಾಗಿ ಹೇಳಿದ್ರು. ಅಂದ್ರೆ ಹಿಂದಿನ ಕಾಲದಲ್ಲಿ ಮನೆಗಳು ಅಂತ ಹೇಳಿದ್ರೆ ಈಗಿಂದ ಪಕ್ಕ ಪಕ್ಕ ಪಕ್ಕದ ಮನೆಗಳು ಇರ್ತಿರ್ಲಿಲ್ಲ. ಇಲ್ಲೊಂದು ಮನೆ ಅಂತ ಹೇಳಿದ್ರೆ ಅಲ್ಲೆಲ್ಲೋ ಒಂದು ದೂರ ಮನೆ, ಇಲ್ಲಾಂದ್ರೆ ಶ್ರೀಪಾದರು ಶ್ರೀಪತಿಯವ್ರಿಗೆ ಗೊತ್ತಿರುತ್ತೆ ಅವ್ರ ಊರುಗಳಲ್ಲಿ ಹೇಗಿರುತ್ತೆ ಅಂದ್ಬಿಟ್ಟು, ಅಷ್ಟು ದೂರ ದೂರದಲ್ಲಿ ಒಂದು ಮನೆಗಳು. ಆ ದೂರದಲ್ಲಿ ಮನೆ ಇರ್ಬೇಕು, ಇಡೀ ಮನೆ ಒಂದು ಕಾಡು ಪ್ರಜ್ಞೆ ಮನೆ ಇದ್ದಾಗ ಆ ರಂಗೋಲಿ ಇಟ್ಟಿರ್ತಾರಲ್ಲ, ರಾತ್ರಿಯಿಂದ ಬೆಳಗ್ಗೆ ಬಂದು ನೋಡಿದಾಗ ಅಲ್ಲಿ ನೋಡಿದ್ರೆ ರಂಗೋಲಿ ಮೇಲೆ ಅಲ್ಲಿ ಯಾವುದು ಬಂದಿರುತ್ತೆ, ಚಿರತೆ ಬಂದಿರುತ್ತೆ, ಹುಲಿ ಬಂದಿರುತ್ತೋ ಅಥವಾ ಏನೋ ಮೊಲ ಬಂದಿರುತ್ತೆ, ಯಾವುದು ಕಾಡು ಪ್ರಾಣಿ ಬಂದಿರುತ್ತೆ ಅನ್ನೋದಕ್ಕೆ ಫಿಂಗರ್ ಪ್ರಿಂಟ್ಸ್ ತಗೊಳ್ಳೋದದು. ಇದಕ್ಕೊಂದು ಜೋರ ಚಪ್ಪಾಳೆ ಬರಲಿ ನಮ್ಮ ಹೆಣ್ಣು ಮಕ್ಕಳುಗಳಿಗೆ, ಹೆಂಗಸರುಗಳಿಗೆ. ಯಾಕೆ ಅಂತ ಹೇಳಿದ್ರೆ ನಾವು ರಂಗೋಲಿ ಅಂದ ತಕ್ಷಣ ಸುಮ್ಮನೆ ಇವತ್ತಿನ ದಿವಸ ರಂಗೋಲಿ ಅಂದ್ರೆ ಏನು ಮಾಡ್ತೀವಿ, ಅದು ಯಾವುದೋ ಒಂದು ಬರೆದಿರೋ ತಗೊಂಬರ್ತೀವಿ, ಅಲ್ಲಿ ತಗೊಂಡು ಅಂಟಿಸ್ಬಿಡ್ತೀವಿ, ಅಯ್ಯೋ ನಮ್ಗೆ ಇಡಕ್ಕಾಗಲ್ಲ ಅಂತ ಹೇಳ್ತಾರೆ.
ಮತ್ತು ಇನ್ನೂ ಒಂದು ಹೇಳ್ತೀನಿ, ಮಲೆನಾಡ ಹೆಣ್ಣ ಮೈಬಣ್ಣ ನಡುಸಣ್ಣ ನೀ ಬಲು ಚೆನ್ನ ಅಂತ ಹಾಡಿದೆ. ಅಂದ್ರೆ ಅವತ್ತಿಂದೆಲ್ಲ ಇರಬೇಕಿದ್ರೆ ಅಂದ್ರೆ ಹೆಣ್ಣು ಮಕ್ಕಳು ಅಥವಾ ಗಂಡಸರು ಎಲ್ಲ ಅಂತ ಹೇಳಿದ್ರೆ ಸಣ್ಣಕ್ಕಿರ್ತಾ ಇದ್ರು. ಅವತ್ತಿನ ದಿವಸ ದಪ್ಪಕ್ಕಿದ್ದಾರೆ ಅಂತ ಹೇಳಿದ್ರೇನೆ ಏನೋ ಕಾಯಿಲೆ ಅಂತಿದ್ರು. ಇವತ್ತಿನ ದಿವಸ ಅದು ರಿವರ್ಸ್ ಆಗೋಗಿದೆ. ಯಾರಾದ್ರೂ ಸಣ್ಣಗಿದ್ರೆ ಹತ್ರ ಬಂದು ಏನು ಶುಗರಾ ಅಂತ ಕೇಳ್ತಾರೆ. ಸಣ್ಣಗಿರೋದು ಇವತ್ತು ಪಾಪ ಆಗೋಗಿದೆ. ಅವತ್ತಿನ ದಿವಸ ಸಣ್ಣಕ್ಕಿರ್ತಿದ್ರು. ಯಾಕೆ ಸಣ್ಣಗಿರ್ತಿದ್ದು ಅಂತ ಹೇಳಿದ್ರೆ, ಬಂದು ಅವರು ಬೆಳಗ್ಗೆ ಹೆಣ್ಣು ಮಕ್ಳುಗಳು ಬರ್ತಾರಲ್ಲ, ಹೆಣ್ಣು ಮಕ್ಕಳಿಗೆ ಪ್ರತಿ ದಿವಸ ನಾವೆಲ್ಲ ಗಂಡು ಮಕ್ಕಳೆಲ್ಲ ಹೋಗ್ಬಿಟ್ಟು ಅಲ್ಲೆಲ್ಲ ಕೊಟ್ಟಿಗೆ ಸಾಸ್ಬಿಟ್ಟು ಬಂದ್ಬಿಡ್ತೀವಿ. ಆಮೇಲೆ ಹೋಗಿ ಅಲ್ಲಿ ಇದನ್ನ ಕೆಲಸ ಮಾಡ್ತಿದ್ವಿ, ಏನೋ ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡ್ತಾ ಇದ್ವಿ. ಅವಾಗ ನಮ್ಗೆ ದೇಹಕ್ಕೆ ಬೇಕಾದಂಥ ವ್ಯಾಯಾಮ ಸಿಗ್ತಾ ಇತ್ತು. ಹೆಣ್ಣು ಮಕ್ಕಳಿಗೆ ವ್ಯಾಯಾಮ ಮಾಡೋಕ್ಕೆ ನಾವು ಪ್ರತಿ ಸತಿ ಒಂದೇ ಸತಿ ಯೋಗ ಮಾಡ್ಬಿಡ್ತೀವ, ನಾವು ಅವತ್ತು ಒಂದೇ ಸತಿ ವ್ಯಾಯಾಮ ಮಾಡ್ತೀವ? ವ್ಯಾಯಾಮ ಮಾಡೋಕ್ಕೆ ನಮಗೆ ಏನು ಮಾಡ್ತೀವಿ? ಲಘು ವ್ಯಾಯಾಮ ಮಾಡ್ತೀವಿ, ಕೈಯಲ್ಲಾಡ್ತೀವಿ, ಕಾಲಲ್ಲಾಡ್ತೀವಿ, ಎಲ್ಲ ಮಾಡ್ತೀವಲ್ಲ. ಹೆಂಗಸರು ಪ್ರತಿ ದಿವಸ ಕೆಲಸ ಮಾಡ್ಬೇಕಲ್ಲ, ಇಡೀ ದಿವಸ ಅವ್ರು ಚುರುಕಾಗಿರ್ಬೇಕಲ್ಲ. ಇಡೀ ದಿವಸ ಚುರುಕಾಗಿರ್ಬೇಕು. ಸೀದಾ ಇದ್ದಕ್ಕಿದ್ದ ಹೋಗಿ ಅಲ್ಲಿ ಹೋಗಿ ಇದನ್ನ ರಾಗಿ ಬೀಸು ಅಂತ ಹೇಳಿದ್ರೆ ರಾಗಿ ಬೀಸಿದ್ರೆ ಸೊಂಟ ಹಿಡ್ಕೊಂಡ್ಬಿಡೋದು, ಬಗ್ಗಿ ಎದ್ದು ಮಾಡೋಕ್ಕಾಗ್ತಿರ್ಲಿಲ್ಲ. ಹಾಗೆ ಬಗ್ಗಿ ಎದ್ದು ಮಾಡಬೇಕಿದ್ರೆ ಹಬ್ಬ ಹರಿದಿನಗಳಲ್ಲಿ ಏನು ಮಾಡ್ಬೇಕಂತ ಪ್ರತಿ ದಿವಸ ಏನು ಮಾಡಬೇಕು ಅಂತ ಹೇಳಿದ್ರೆ, ಅಲ್ಲಿ ಮನೆಯಿಂದ ಹೋಗಿ ಬಿಂದಿಗೆ ತೊಗೊಂಬರ್ತಾರೆ, ನೀರು ಹೋಗಿ ಅಲ್ಲಿ ಹೋಗಿ ಬಾವಿಯಿಂದ ನೀರು ಸೇತ್ಕೊಂಬರ್ತಾರೆ, ನೀರು ಸೊಂಟದ ಮೇಲೆ ಇಟ್ಕೊಂಡ್ಬರ್ತಾರೆ, ಆಮೇಲೆ ತುಮುಕ್ಸ್ತಾರೆ, ಗುಡಿಸ್ತಾರೆ. ಗುಡಿಸಿದಾಗ ನ್ಯಾಚುರಲಿ ಗುಡಿಸಿ ಎದ್ದು ಮಾಡಿ ಅಂದಾಗ ಅವ್ರ ದೇಹ ಏನಾಗುತ್ತೆ? ಎಕ್ಸಸೈಸ್ ಆಗುತ್ತೆ, ಲಘು ವ್ಯಾಯಾಮ ಆಗುತ್ತೆ. ಬೆಳಗ್ಗೆ ಒಂದು ಲಘು ವ್ಯಾಯಾಮ ಮಾಡಿದ್ಮೇಲೆ ಇಡೀ ದಿವಸದ ಕೆಲಸಗಳು ಎಷ್ಟು ಚೆನ್ನಾಗಿರುತ್ತೆ. ಇದರ ಹಿಂದಿನ ವೈಜ್ಞಾನಿಕ ಕಾರಣ ಎಲ್ಲಿ ಹೋಯ್ತು ಸ್ವಾಮಿ? ಈ ಹಬ್ಬ ಹರಿದಿನಗಳ ಜೊತೆ ಇದೆಲ್ಲ ಜೊತೆ ಇದ್ದಾಗ ಹಬ್ಬ ಹರಿದಿನಗಳು ದೊಡ್ಡದಾಗಿ ರಂಗೋಲಿ ಇಡು ಅಂತ ಹೇಳಿದ್ರೆ ದೊಡ್ಡದಾಗಿ ಮಾಡ್ಬೇಕಂದ್ರೆ ಅಷ್ಟು ಚೆನ್ನಾಗಿ ಮಾಡಬೇಕಾಗಿತ್ತು. ಅಷ್ಟು ದೊಡ್ಡದಾಗಿ ಮಾಡಬೇಕು ಅಂದ್ರೆ ಪ್ರತಿ ದಿವಸ ಸಣ್ಣ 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 ಸಣ್ಣದಾಗಿ ಮಾಡ್ಕೊಂಡು ಹೋದಾಗ್ಲೇ ದೊಡ್ಡದು ಮಾಡೋಕ್ಕಾಗೋದು.
ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. ಏನಂತೀರಿ?